ಸೊ ಈ blouse ಕೂಡ ಅಷ್ಟೇ, ಅದೇ ಪೇಸ್ಟಿಂಗನ್ನು ಮಾಡಿ ಸ್ಟಿಚಿಂಗ್ ವಿಡಿಯೋನ ಲೈವಲ್ಲಿ ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಪೇಸ್ಟಿಂಗ್, ಇದನ್ನು ನಾವು ಸ್ವೀಟ್ ಪೇಸ್ಟಿಂಗ್ ಅಂತಲೂ ಕರಿತೀವಿ. ಇದು ಒಂದು ಬ್ಲೇಸರ್ಗಳಲ್ಲಿ, ಕುರ್ತಾಗಳಲ್ಲಿ, ನಮಗೆ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಹಾಕ್ಕೊಳ್ಳಿಕ್ಕೆ ಯೂಸ್ ಆಗುವಂಥ ಮೆಟೀರಿಯಲ್ಲು ಇರೋದ್ರಿಂದ.
13 ಇಂಚ್.
ಸೊ ಇಲ್ಲಿಂದ ಎಕ್ಸಾಕ್ಟ್ಲಿ 13 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ, ಪ್ಲಸ್ ಹಾಫ್ ಇಂಚು ಮಾರ್ಜಿನ್ 13.5ಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಶೋಲ್ಡರ್ ಲೈನ್ ಆಗುತ್ತೆ, ಓಕೆನಾ. ಇದಾದ ನಂತರ ಶೋಲ್ಡರ್ ಎಷ್ಟಿದೆ ನಮ್ಮದು? 14.5 ಇಂಚು ಶೋಲ್ಡರ್ ಇರೋದ್ರಿಂದ ಸೊ 7.25 ಇಂಚು, ಅದರಲ್ಲಿ ಅರ್ಧ ಅಂತಂದರೆ ಯಾಕೆ ಅರ್ಧ ಮಾಡಬೇಕಂದ್ರೆ ಡಬಲ್ ಫೋಲ್ಡಿಂಗ್ ಮಾಡಿರ್ತೀವಿ. ಸೊ 7.25 ಇಂಚಿಗೆ ಮಾರ್ಜಿನ್ನ ಹಾಕ್ಕೊಳ್ಳಿ ಕರೆಕ್ಟಾಗಿ. ಇದಾದ ನಂತರ ಡೀಪ್ ಇವ್ರಿಗೆ ಬೇಕಾಗಿರುವಂಥದ್ದು 8 ಇಂಚು ಡೀಪ್ ಬೇಕಾಗತ್ತೆ. ಸೊ 8 ಇಂಚಿಗೆ ಎಕ್ಸಾಕ್ಟ್ಲಿ ನಾವು ಮಾರ್ಕನ್ನು ಹಾಕ್ಕೊಳ್ಳಿ, ಓಕೆನಾ. ಇಲ್ಲಿ ನಾವು ಹಾಫ್ ಇಂಚ್ ಮಾರ್ಜಿನ್ ಅಂತ ಹೇಳಿದ್ದೀನಿ, ಆ ಲೈನ್ ಕೂಡ ನಿಮಗೆ ಹಾಕಿ ತೋರಿಸ್ತೇನೆ. ಯಾಕೆ ಅಂದರೆ ಸಾಕಷ್ಟು ಜನ ಕನ್ಫ್ಯೂಸನ್ ಆಗ್ತಾ ಇದ್ದೀರಿ, ಮಾರ್ಜಿನ್ ಲೈನ್ನ ಬಿಡಬೇಕೋ ಬೇಡವೋ ಯಾವ ರೀತಿ ಅಂಥೇಳಿ. ಸೊ ಇಲ್ಲಿ ಹಾಫ್ ಇಂಚ್ ಲೈನ್ನ ಮಾರ್ಜಿನ್ನ ಹಾಕಿದ್ದೀನಿ. ಮಾರ್ಕ್ ಯಾವಾಗಲೂ ಮೇಲ್ಗಡೆ ಲೈನ್ಗೆ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ, ನಾನು 8 ಇಂಚು ಮಾರ್ಜಿನ್ ಲೈನನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ತೆಗೆದುಕೊಂಡ್ರೆ 8 ಇಂಚ್ ಕೆಳಗಡೆ ಬರುತ್ತೆ. ಸೊ ಇಲ್ಲಿಗೆ ಸ್ಟಿಚಿಂಗ್ ಬೀಳ್ತಕ್ಕಂಥದ್ದು ಹಾಫ್ ಇಂಚ್ಗೆ. ಸೊ ಹಾಗಾಗಿ ಇಲ್ಲಿಂದ 8 ಇಂಚ್ಗೆ ಮಾರ್ಕ್ ಇಟ್ಕೊಂಡಿದ್ದೀನಿ, ಓಕೆನಾ. ಇಲ್ಲಿಗೆ ಲೈನನ್ನು ಹಾಕ್ಕೊಂಡಿದ್ದೀನಿ. ಇದಾದ ನಂತರ 8 ಇಂಚ್ ಇರೋದ್ರಿಂದ ಪ್ರತಿಯೊಂದು ಇಂಚಿಗೂ ಕಾಲು ಇಂಚಂತೆ ಮೈನಸನ್ನು ಮಾಡ್ತಾ ಇದ್ದೀವಿ. ಸೊ 2 ಇಂಚ್ ಆಗುತ್ತೆ. ಸೊ 7 ಕಾಲಲ್ಲಿ 2 ಇಂಚನ್ನು ಮೈನಸ್ ಮಾಡ್ಕೊಳ್ಬೇಕು. 2 ಇಂಚ್ ಮೈನಸ್ ಮಾಡಾದ್ಮೇಲೆ ನಮಗೆ 5.25 ಇಂಚ್ ಬರುತ್ತಾ ಇದೆ ಶೋಲ್ಡರು. ಸೊ ಇದಕ್ಕೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಆ್ಯಡ್ ಮಾಡ್ಕೊಳ್ಬೇಕು, ಓಕೆನಾ. ಈಗ ಏನು ಮಾಡಬೇಕು, ಶೋಲ್ಡರ್ ಪಟ್ಟಿ ನಮಗೆ ಎಷ್ಟು ಬರ್ತಾ ಇದೆ? 2.75 ಇಂಚಿನ ಶೋಲ್ಡರ್ ಪಟ್ಟಿ ಇವರಿಗೆ ಬೇಕು ರೆಡಿ, ಓಕೆನಾ. 2.75 ಇಂಚಿನ ರೆಡಿ ಶೋಲ್ಡರ್ ಪಟ್ಟಿ ಬೇಕು, ಅದಕ್ಕೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ. ಈ ಸ್ಟಿಚಿಂಗ್ ಮಾರ್ಜಿನ್ ಲೈನಿಂದ ನಮಗೆ 2 ಇಂಚು ಬರ್ತಾ ಇದೆ. ಸೊ ಇಲ್ಲಿ ಏನು ಮಾಡಬೇಕು ಅಂತಂದರೆ 2.25 ಇಂಚು ಅಥವಾ 2.5 ಇಂಚು, ನಿಮಗೆ ಎಷ್ಟು ಬ್ರಾಡ್ನೆಸ್ ಬೇಕು ಅಂದರೆ 2.5 ಇಂಚು, ಬ್ರಾಡ್ನೆಸ್ ಬೇಡ ಅಂತಂದರೆ 2.25 ಇಂಚು. ಸೊ 2.25 ಇಂಚು ಮಾಡಿಕೊಂಡ್ರೆ 2.5 ಇಂಚಿಗೆ ಹೋಗುತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಒಳಗಡೆ, ಓಕೆ. 2.25 ಇಂಚು ಅಂದರೆ 2.5, 5 ಇಂಚಿಗೆ ನೆಕ್ ಬಿಡುತ್ತಂತಕ್ಕಂಥದ್ದು ಇಲ್ಲಿ ಬ್ರಾಡ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಇದನ್ನು ನೆನಪಿಟ್ಕೊಳ್ಳಿ, ಓಕೆನಾ. 2.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡ್ರೆ ಆ ರೀತಿ ಆಗುತ್ತೆ. ಸೊ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀವಿ. ಸೊ 2.5 ಮಾರ್ಕ್ ಇಂಚ್ ಹಾಕ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳೋಣ, ಓಕೆನಾ. ಡ್ರಾ ಮಾಡಿಕೊಂಡು ಇಲ್ಲಿ ನಮಗೆ ಈ ರೀತಿ ಕರ್ವ್ ಶೇಪನ್ನು ಕೊಡಿ. ಓಕೆನಾ? ಇದು ಕರೆಕ್ಟಾಗಿ ಬರುತ್ತೆ. ಇದಾದ ನಂತರ ಆರ್ಮೋಲ್ ಡೌನಿಂಗ್. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಆರ್ಮೋಲ್ ಡೌನಿಂಗ್ ಒಂದು ಫಾರ್ಮುಲಾ ಇದೆ. ಏನಪ್ಪ ಅಂತಂದರೆ ಇಲ್ಲಿ ನಮಗೆ ಆರ್ಮೋಲ್ ರೌಂಡ್ ಬಂದು ನಮಗೆ 16 ಇಂಚ್ ಬರ್ತಾ ಇದೆ. ಸೊ ಇದರಲ್ಲಿ ಏನು ಮಾಡಬೇಕು ಅಂದರೆ ಡಿವೈಡೆಡ್ ಬೈ 4 ಇಂಚ್ ಮಾಡಬೇಕಾಗತ್ತೆ. ಡಿವೈಡೆಡ್ ಬೈ 4 ಮಾಡಿದ್ರೆ 4 ಇಂಚ್ ಬರುತ್ತೆ, 4 4 16. ಇದರಲ್ಲಿ ಡಿವೈಡೆಡ್ ಬೈ 2 ಮಾಡಬೇಕಾಗತ್ತೆ, 2 ಇಂಚ್ ಬರುತ್ತೆ. ಓಕೆ, ಇದ್ರಲ್ಲಿ 4 2 ಎಷ್ಟಾಗುತ್ತೆ? 6 ಇಂಚು. ಸೊ 6 ಇಂಚಿನ ಆರ್ಮೋಲ್ ಡೌನಿಂಗ್ ಇವ್ರದ್ದು ಬರುತ್ತೆ. ಮಾರ್ಜಿನ್ ಲೈನಿಂದ ನಾವು ಕೌಂಟನ್ನು ಮಾಡ್ಕೊಳ್ಬೇಕಾಗತ್ತೆ. 6 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಅಪ್ಪರ್ ಚೆಸ್ಟ್ ಲೈನ್ ಕೂಡ ಆಯಿತು. ಈಗ ನಮಗೆ ಇಲ್ಲಿ ಶೋಲ್ಡರ್ ವಿತ್ ಮಾರ್ಜಿನ್ ಎಷ್ಟಿಟ್ಟಿದ್ದೀವಿ? 5.75 ಇಂಚ್ ಬರ್ತಾ ಇದೆ. 5.75 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಓಕೆನಾ? 5.75 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. ಇದಾದ ನಂತರ ನಮಗೆ ಅಪ್ಪರ್ ಚೆಸ್ಟ್ ಇವ್ರದ್ದು ಎಷ್ಟಿದೆ? 34 ಇಂಚಸ್ ಇರೋದ್ರಿಂದ ಸೊ 8 4 32, 8.5 ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಮಾರ್ಕನ್ನು ಮಾಡಿಕೊಂಡ್ರೆ ಏನಾಗುತ್ತೆ ನೋಡಿ, 8.5 ಇಂಚು. ಇಲ್ಲಿಂದ ನಾವು ಮಾರ್ಕನ್ನು ಯಾವಾಗ ಮಾಡ್ಕೋಬೇಕು ಅಂದರೆ 10 ಇಂಚ್ 10 ಇಂಚಿನ ಮೇಲ್ಪಟ್ಟು ಅಪ್ಪರ್ ಚೆಸ್ಟ್ 40+ ಇದೆ ಅಂತಂದರೆ ಇಲ್ಲಿಂದ ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು 8.5 ಇಂಚು ಇಲ್ಲಿಂದನೇ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಓಕೆ, 8.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಾಯಿತು. ಸೊ ಇಲ್ಲಿಂದ ಡೈರೆಕ್ಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಈ 2 ಇಂಚ್ ಏನಿದೆ, ಈ 2 ಇಂಚಲ್ಲಿ 1 ಇಂಚ್ ಅಂದರೆ ಇಲ್ಲಿ 1 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಬೇಕು. 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನಾವೇನು ಮಾಡಬೇಕು, ಶೇಪನ್ನು ಕೊಡಬೇಕು. ಶೇಪ್ ಯಾವ ರೀತಿ ಕೊಡಬೇಕು ಅಂದರೆ ಈ ರೀತಿ ಬರುತ್ತೆ ಶೇಪು ಎಕ್ಸಾಕ್ಟ್ಲಿ. ಓಕೆನಾ? ಈ ರೀತಿ ಶೇಪ್ ಅಂತಕ್ಕಂಥದ್ದು ಬರುತ್ತೆ. ಈ ಕೌಂಟ್ ಮಾಡಿ ನಮಗೆ ಎಕ್ಸಾಕ್ಟ್ಲಿ ನಮಗೆ 8 ಇಂಚು ಬರಬೇಕಾಗತ್ತೆ. ಇಲ್ಲಿಂದ ನಮಗೆ ಕರೆಕ್ಟಾಗಿ 8 ಇಂಚು ಬರ್ತಾ ಇದೆ. ಈಗ ಏನಾಗುತ್ತೆ ಅಂತಂದರೆ ಇಲ್ಲಿ ನಾವು ಸ್ಟಿಚಿಂಗ್ ಹಿಡಿದಿರ್ತೀವಿ, ಕಡಿಮೆ ಬರುತ್ತಲ್ಲ ಸರ್ ಅಂತ ಕೆಲವೊಬ್ರು ಡೌಟ್ ಕೇಳ್ತಾ ಇರ್ತಾರೆ. ಇಲ್ಲಿ ಕೂಡ ನಾವು ಸ್ಟಿಚಿಂಗನ್ನು ಹಿಡಿತೀವಿ. ಸೊ ಇಲ್ಲಿಂದ ಪಾಯಿಂಟ್ ನಮಗೆ ರೈಸ್ ಆಗ್ತಾ ಹೋಗುತ್ತೆ. ಈ ರೀತಿ ಸ್ಟಿಚಿಂಗ್ ಅನ್ನೋದು ಬೀಳ್ತಾ ಹೋಗುತ್ತೆ. ಓಕೆನಾ? ಇವೆಲ್ಲ ನೆನಪಿಟ್ಕೊಳ್ತಕ್ಕಂಥ ವಿಚಾರ. ಈ ರೀತಿ ಸ್ಟಿಚಿಂಗ್ ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಸ್ಟಿಚಿಂಗ್ ಇಲ್ಲಿ ಬೀಳುತ್ತಲ್ಲ, ಇಲ್ಲಿಂದನೇ ಕೌಂಟ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ 8 ಇಂಚ್ ಬರ್ತಾ ಇದೆ ಅಲ್ಲ, ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಓಕೆನಾ? ಕರೆಕ್ಟಾಗಿ 8 ಇಂಚಿಗೆ ಬಂದು ಕೂತ್ಕೊಳ್ತಾ ಇದೆ. ಸೊ ಈ ರೀತಿ ಪರ್ಫೆಕ್ಟಾಗಿ ಆರ್ಮೋಲ್ ರೌಂಡನ್ನು ನಾವು ಡಿಕ್ಲೇರ್ನ ಮಾಡ್ಕೊಳ್ಬೇಕಾಗತ್ತೆ ಈ ಡಿವೈಡೆಡ್ ಬೈ 4 ಫಾರ್ಮುಲಾದಿಂದ. ಇದು 100% ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈಗ ನಮಗೆ ವೆಸ್ಟ್ ಸೊಂಟದ ಸುತ್ತಳತೆ ಎಷ್ಟಿದೆ? 29 ಇಂಚ್ ಇರೋದ್ರಿಂದ 7 4 28, 7.25, 7.25 ಇಂಚ್ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕು. 1 ಇಂಚು ಟಕ್ಸ್ಗೋಸ್ಕರ. ಸೊ ಅದೇ ರೀತಿ 1.5 ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಕೂಡ 1.5 ಇಂಚು ಮಾರ್ಜಿನ್ನ ಬಿಟ್ಕೊಳ್ಬೇಕಾಗತ್ತೆ. ಓಕೆನಾ?
ಈ ಮಾರ್ಜಿನ್ ಲೈನ್ ಏನಿದೆ ಇದನ್ನು ಡ್ರಾ ಮಾಡ್ಕೊಳ್ಳಿ, ಇಲ್ಲಿಗೆ ಸರಿ ಹೋಗುತ್ತೆ. ಟಕ್ಸ್ ಹಿಡಿಬೇಕಂದ್ರೆ ಯಾವ ರೀತಿ ಅಂತಂದರೆ ಇಲ್ಲಿಂದ ನಾವೇನು ಮಾರ್ಜಿನ್ ಬಿಟ್ಟಿರ್ತೀವಿ, ಸೊ ಈ ರೀತಿ ಸೆಂಟರ್ ಫೋಲ್ಡ್ನ ಮಾಡ್ಕೊಂಬಿಡಿ. ಆಗ ನಿಮಗೆ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಅಂತಕ್ಕಂಥದ್ದು ಸಿಗುತ್ತೆ. ಈಗ ಟಕ್ಸ್ ಹೈಟ್ ಎಷ್ಟು ಹಿಡಿಬೇಕು ಅಂತಂದರೆ ಇವ್ರದ್ದು ಫುಲ್ ಬಸ್ಟ್ ಎಷ್ಟಿದೆ, 34 ಇಂಚು ಇರೋದ್ರಿಂದ 8.5 ಇಂಚು ಡಿವೈಡೆಡ್ ಬೈ 10 ಅಂದರೆ 3.4 ಬರುತ್ತೆ. ಇವ್ರು ಹಿಡಿಬೇಕಾಗಿರೋದು 3.5 ಇಂಚಿನ ಟಕ್ಸ್ ಅಷ್ಟೇ ಹಿಡಿಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ಜಾಸ್ತಿ ಹಿಡಿಬಾರ್ದು, ಅವ್ರ ಫುಲ್ ಬಸ್ಟ್ ಎಷ್ಟಿರುತ್ತೋ ಅಷ್ಟಕ್ಕೆ ಹಿಡಿಬೇಕಾಗತ್ತೆ. ವೀಕ್ಷಕರೇ, ಫ್ರಂಟಲ್ಲಿ ನೋಡಿ, ಫ್ರಂಟಲ್ಲಿ ಫಸ್ಟ್ ನಾವು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ತಕ್ಕೊಳ್ಬೇಕಾಗತ್ತೆ. ಇದು ಕಂಪಲ್ಸರಿ. ಫ್ರಂಟ್ ಉಕ್ಸ್ ಪಟ್ಟಿ ಕಾಜ್ ಪಟ್ಟಿ ಬರುತ್ತೆ, ಸೊ ಅದಕ್ಕೆ ಮಾರ್ಜಿನ್ ಅನ್ನೋದು ಬೇಕೇ ಬೇಕಾಗತ್ತೆ. ಸೊ ಹಾಗಾಗಿ ಮಾರ್ಜಿನ್ ಲೈನ್ ಕಂಪಲ್ಸರಿ ಹಾಕ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಶೋಲ್ಡರ್ ಪಾಯಿಂಟ್. ಸೊ ಈ ರೀತಿ ಇಟ್ಕೊಂಡ್ಬಿಟ್ಟು ನಮಗೆ ಎಕ್ಸಾಕ್ಟ್ಲಿ ಶೋಲ್ಡರ್ ಪಾಯಿಂಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ, ನಿಮಗೆ ಅನುಕೂಲ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. ಅದಾದ ನಂತರ ಆರ್ಮೋಲ್ ರೌಂಡಿಂಗ್. ಓಕೆನಾ? ಇಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ, ಇಷ್ಟು ಸಾಕಾಗತ್ತೆ. ಓಕೆನಾ? ಶೋಲ್ಡರ್ ಪಾಯಿಂಟ್ ಮಾಡ್ಕೊಂಡ್ವಿ. ಇಲ್ಲಿಂದ ಶೋಲ್ಡರ್ ಪಾಯಿಂಟ್ ಎಷ್ಟಿದೆ ಸಿಂಪಲ್ ನಿಮ್ಗೆ ಲೆಕ್ಕ ಹೇಳಬೇಕು ಅಂದರೆ ಇಲ್ಲಿಂದ ಶೋಲ್ಡರ್ ಪಾಯಿಂಟ್ ಎಷ್ಟು ಇಟ್ಕೊಂಡಿದ್ದೀವಿ ಬ್ಯಾಕಲ್ಲಿ 5.75 ಇಂಚಿದೆ. ಸೊ 5.75 ಇಂಚಿನ ಶೋಲ್ಡರ್ನ ನಾವು ಇಲ್ಲಿ ಇಟ್ಕೊಳ್ಬೇಕು ಅಷ್ಟೇ, ಮತ್ತು ಬೇರೆ ಏನೂ ಬೇಡ, ಅಡಿಷ್ನಲ್ ಏನೂ ಬೇಕಾಗಿಲ್ಲ. 5.75 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ. ಅದಾದ ನಂತರ ಆರ್ಮೋಲ್ ರೌಂಡಿಂಗ್. ಆರ್ಮೋಲ್ ಡೌನಿಂಗಲ್ಲಿ ನಾವು ಫ್ರಂಟಲ್ಲಿ ಟಕ್ಸ್ ಹಿಡಿತೀವಿ ಅಂದರೆ ಕಾಲು ಇಂಚ್ ಇನ್ಕ್ರೀಸನ್ನು ಮಾಡಬೇಕಾಗತ್ತೆ. ಟಕ್ಸ್ ಹಿಡಿಯಲ್ಲ ನಾವು ಫ್ರಂಟಲ್ಲಿ ಅಂತಂದರೆ ಬೇಡ. ಸಾಕಷ್ಟು ಜನ ಏನು ಮಾಡ್ತೀವಿ, ಅಪ್ಪರ್ ಚೆಸ್ಟಲ್ಲಿ ಹೆಚ್ಚಿಗೆನ ತೊಗೊಂಡ್ಬಿಡ್ತೀವಿ. ಅಪ್ಪರ್ ಚೆಸ್ಟಲ್ಲಿ ಹೆಚ್ಚಿಗೆ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ ನಮಗೆ ಅಂತಂದರೆ ಫ್ರಂಟ್ ನಮಗೆ ಸ್ವಲ್ಪ ಡೌನಿಂಗೇ ಬೇಕಾಗತ್ತೆ, ಯಾಕಂದರೆ ಹ್ಯಾಂಡ್ಸ್ ಮೂಮೆಂಟ್ ಇರೋದ್ರಿಂದ ಡೌನ್ ಬೇಕಾಗತ್ತೆ. ನಾವು ಅಪ್ಪರ್ ಚೆಸ್ಟಲ್ಲಿ ಜಾಸ್ತಿ ತೆಗೆದುಕೊಂಡಾಗ ಏನಾಗುತ್ತೆ ಅಂದರೆ ಫ್ರಂಟ್ ಪಾರ್ಟಲ್ಲಿ ಲೂಸ್ ಲೂಸ್ ಅನ್ನೋದು ಬರುತ್ತೆ. ಈಗ ನಾವೇನು ಮಾಡ್ತಾ ಇದೀವಿ, ಟಕ್ಸ್ ಹಿಡಿತೀವಿ, ಆದ ಕಾರಣ 6.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ತೀವಿ. ಇಲ್ಲಿ ಟಕ್ಸ್ ಹಿಡಿದ್ರೆ 1/4 ಇಂಚ್ ಮೇಲ್ಗಡೆ ಬರುತ್ತೆ ಅದು. ಓಕೆನಾ? 6.25 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದೇ ಅಪ್ಪರ್ ಚೆಸ್ಟ್ ಲೈನಾಗಿ ಕನ್ವರ್ಟ್ ಆಗುತ್ತೆ ನಮಗೆ. ಓಕೆನಾ? ನೋಡಿ, ನಾವು ಇಲ್ಲಿಗೆ ಚೆಕ್ ಮಾಡಿದ್ದೀವಿ. ಓಕೆನಾ? ಅದರಲ್ಲಿ ಬಟ್ಟೆ ಯಾವ ರೀತಿ ಫ್ಲೋ ಆಗ್ತಾ ಇದೆ ಅಂದರೆ ಬಟ್ಟೆ ಎಲ್ಲ ಹಿಗ್ತಾ ಇದೆ, ಕಾಟನಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ನೀರಲ್ಲಿ ವೇರ್ ಮಾಡಿದಾಗ ಸರಿಯಾಗಿ ಕಟ್ ಮಾಡಲಿಲ್ಲ ಅವರು ಅಂತಂದರೆ, ಆ ಕಸ್ಟಮರ್ ನಮಗೆ ಕರೆಕ್ಟಾಗಿ ಅಂಗಡಿಯವರು ಕರೆಕ್ಟಾಗಿ ಕಟ್ ಮಾಡಿಕೊಡಲಿಲ್ಲ ಅಂತಂದರೆ ಈ ರೀತಿ ಕ್ರಾಸಾಗಿ ಕಟ್ ಮಾಡಿಕೊಟ್ರೆ ನಮಗಿಷ್ಟು ಸಮಸ್ಯೆನ ಫೇಸ್ ಮಾಡ್ತೀವಿ. ಅದಕ್ಕೆ ನೀಟಾಗಿ ಹಾಕ್ಕೊಂಡು ಮಾರ್ಕ್ ಟು ಮಾರ್ಕ್ ಕರೆಕ್ಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಇದೇ 5.75 ಇಂಚಿನ ಇಲ್ಲಿ ಇಟ್ಕೊಳ್ಳಿ. ಓಕೆನಾ? ಇವೆರಡನ್ನೂ ಕಲಿಸ್ಕೊಳ್ಳಿ.
ಓಕೆನಾ? 5.75 ಇಂಚಿಗೆ ಕರೆಕ್ಟಾಗಿ ಬಂತು. ಈಗ ಅಪ್ಪರ್ ಚೆಸ್ಟ್ ಎಷ್ಟಿದೆ ನಮ್ಮದು? 8.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕಾಗತ್ತೆ, 8.5 ಇಂಚು. ಈಗ 1 ಇಂಚು ಇಲ್ಲಿ. ಓಕೆನಾ? ಸೇಮ್ ಬ್ಯಾಕಲ್ಲಿ ಏನು ಮಾಡಿರ್ತೀವಿ ಫ್ರಂಟಲ್ಲಿ ಅದನ್ನೇ ಮಾಡಬೇಕಾಗತ್ತೆ. 1 ಇಂಚ್ ಇಲ್ಲಿ ಮಾಡಬೇಕಾದ್ರೆ ಮಾತ್ರ 1/4 ಇಂಚು ನಾವು ಇನ್ಕ್ರೀಸನ್ನು ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ. ಎಷ್ಟು? ಬರೀ 1/4 ಇಂಚು ಮಾತ್ರ ಇದನ್ನು ಒಳಗಡೆ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಕರೆಕ್ಟಾಗಿ ಬರೋದಿಲ್ಲ. ಓಕೆನಾ? ಇಲ್ಲಿ ಇಷ್ಟು ಶೇಪ್ ಅನ್ನೋದು ಬೇಕಾಗತ್ತೆ ಎಲ್ಲಿ? ಫ್ರಂಟಲ್ಲಿ. ಓಕೆನಾ? ಈಗ ನಮಗೆ ಆರ್ಮೋಲ್ ರೌಂಡ್ ಚೆಕ್ ಮಾಡ್ಕೊಳ್ಳಿ, ನಿಮಗೆ 8.5 ಇಂಚು ಕರೆಕ್ಟಾಗಿ ಬರಬೇಕು. ಓಕೆನಾ? ಕರೆಕ್ಟಾಗಿ ನಮಗೆ 8.5 ಇಂಚು ಬರ್ತಾ ಇದೆನಾ? ಸೊ ಈ ರೀತಿ ನಾವು ಮೆಜರ್ಮೆಂಟ್ನ ಅಡ್ಜಸ್ಟ್ನ ಮಾಡ್ಕೊಳ್ಬೇಕು. ಈಗ ಟಕ್ಸ್ ಎಲ್ಲಿ ಹಿಡಿಬೇಕು ನಾವು ಅಂದರೆ ಇಲ್ಲಿ ಹಿಡಿಬೇಕು. ಈ ಕರೆಕ್ಟ್ ಈ ಪಾರ್ಟಲ್ಲಿ ನಿಮಗೆ ಟಕ್ಸ್ ಅನ್ನೋದು ಬರುತ್ತೆ. ಅದನ್ನು ಮುಂದೆ ನೆಕ್ಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಇದಾದ ನಂತರ ನಮಗೆ ಇಲ್ಲಿಂದ ಡಿಸ್ಟೆನ್ಸ್ ಎಷ್ಟಿದೆ ಇದನ್ನು ನೋಡ್ಕೊಳ್ಳಿ. ಈ ಡಿಸ್ಟೆನ್ಸ್ ನಮಗೆ ಬೇಕು. ಎಷ್ಟು ಬರ್ತಾ ಇದೆ ಡಿಸ್ಟೆನ್ಸು? 3.75 ಇಂಚು. 3.75 ಇಂಚು ಅಥವಾ ಇದನ್ನೇ ಈ ರೀತಿ ಇಟ್ಕೊಂಡು ಮಾರ್ಕನ್ನು ಕೂಡ ನೀವು ಮಾಡ್ಕೊಳ್ಬಹುದು. 3.75 ಇಂಚು ಅಥವಾ ಈ ಕಡೆಯಿಂದ ಎಷ್ಟು ಬರ್ತದೆ? 2 ಇಂಚು. ಇಲ್ಲಿ 2 ಇಂಚಿಗೆ ಮಾರ್ಕನ್ನು ಕೂಡ ನೀವು ಮಾಡ್ಕೊಳ್ಬೋದು. ಹೆಂಗೆ ಮಾಡಿಕೊಂಡ್ರು ಒಂದೇ. ಓಕೆನಾ? ಅದಾದ ನಂತರ ಫ್ರಂಟ್ ಡೀಪ್ ಬಂದು ನಮಗೆ 6.5 ಇಂಚು ಬೇಕಾಗತ್ತೆ. ಸೊ 6.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. 6.25, 6.25 ಆಗಿದೆ, 6.5. 6.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಫ್ರಂಟಲ್ಲಿ ಶೇಪ್ ನೋಡಿ, ಇದೆಷ್ಟಿದೆ ಇಷ್ಟಕ್ಕೆ ಕೊಡಿ. ಜಾಸ್ತಿ ಬ್ರಾಡ್ನೆಸ್ ಇಲ್ಲಿ ಫ್ರಂಟಲ್ಲಿ ಕೊಡಬೇಡಿ, ಓಪನ್ ಅಪ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಓಕೆನಾ? ಈ ಕೊಟ್ಟಾದಮೇಲೆ ನೀವು ಈ ರೀತಿನ ಶೇಪ್ನ ಕೊಡ್ತೀರಲ್ವ, ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಇರೋದ್ರಿಂದ ಇದು ಕರೆಕ್ಟಾಗಿ ಇಲ್ಲಿಗೆ ಫೋಲ್ಡ್ ಆಗುತ್ತೆ. ನಮಗೆ ಇದೇ ಶೇಪ್ ನಮಗೆ ಬಾಡಿ ಮೇಲೆ ವೇರ್ ಮಾಡಿದಾಗ ಸಿಗುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ನಾವು ಇಲ್ಲಿ ಕೊಟ್ಟಿಲ್ಲ ಅಂತಂದರೆ ಇದೇನಾಗುತ್ತೆ, ಈ ರೀತಿ ಫೋಲ್ಡ್ ಆಗುತ್ತೆ. ಬಾಡಿ ವೇರ್ ಮಾಡಿದಾಗ ನಿಮಗೆ ವಿ ಶೇಪ್ ಅನ್ನೋದು ಸಿಗುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು 10 ಇಂಚಿಗೆ ಕರೆಕ್ಟಾಗಿ ಇವ್ರದ್ದು ಡಾಟ್ ಪಾಯಿಂಟ್ ಬರುತ್ತೆ. ಅಂದರೆ 9.5 ಇಂಚಿಗೆ ಡಾಟ್ ಪಾಯಿಂಟ್ ಇರೋದ್ರಿಂದ 10 ಇಂಚಿಗೆ ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಸ್ ಇರುತ್ತಲ್ಲ, ಸೊ ಅದಕ್ಕೆ 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ 2 ಇಂಚು ಡಾಟ್ ಪಾಯಿಂಟಿಂದ ಅಂಡರ್ ಬಸ್ಟ್ ಬರುತ್ತೆ. ಸೊ ಅದಾದ ನಂತರ ಹಾಫ್ ಇಂಚು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಕೊಂಡಿದ್ದೀವಿ. ಓಕೆನಾ?
ಸೊ ಇದ್ರ ಲೈನ್ನ ಹಾಕೋಬೇಕು, ಎರಡೂ ಲೈನ್ ಹಾಕ್ಕೊಳ್ಳೇಬೇಕು. Stitching margin plus under bust line compulsory. ಇದು full bust line. Dot point ಏನು ತೆಗೆದುಕೊಂಡಿರ್ತೀವಿ ಅದು ಫುಲ್ ಬಸ್ಟ್ ಲೈನ್ ಆಗಿರುತ್ತೆ. ಅದಾದ ನಂತರ 8.5 ಇಂಚು ಸೇಮ್ ಇರೋದ್ರಿಂದ, ಫುಲ್ ಬಸ್ಟ್ ಕೂಡ ಸೇಮ್ ಇರೋದ್ರಿಂದ 8.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸೊ ಇವೆರಡು ಮಾರ್ಕನ್ನು ಜಾಯಿಂಟ್ ಮಾಡ್ಕೊಳ್ಳಿ, ಈ ಮಾರ್ಕು ಮತ್ತು ಈ ಮಾರ್ಕ್ಗೆ ಜಾಯಿಂಟನ್ನು ಮಾಡ್ಕೊಳ್ಳಿ, ಮಾರ್ಜಿನ್ ಲೈನ್ನ ಬಿಟ್ಕೊಳ್ಳಿ. ಓಕೆನಾ? ಇದಾದ ನಂತರ ಇಲ್ಲಿ ನಮಗೆ ಬರ್ತಕ್ಕಂಥದ್ದು ಎಷ್ಟಕ್ಕೆ ಬರುತ್ತೆ ಅಂತಂದರೆ 3.5 ಇಂಚಿಗೆ ಇವ್ರ ಡಾಟ್ ಪಾಯಿಂಟ್ ಬರುತ್ತೆ. ಅದೇ 3.5 ಇಂಚಿಗೆ ಇಲ್ಲಿ ಮಾರ್ಕನ್ನು ಮಾಡ್ಕೊಳ್ಳಿ. ಓಕೆನಾ? ಮಾಡಿಕೊಂಡು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಇದಾದ ನಂತರ ಕೆಳಗಡೆ ನಮಗೆ ಎಷ್ಟಿದೆ, 7¼ ಇಂಚು ಬೇಕು. ಸೊ 7¼ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಕ ಭಾಗ ಎಷ್ಟಿದೆ, ಇಲ್ಲಿ 1¼ ಇಂಚ್ ಮೇಲೆ ಒಂದು ಗೆರೆ ಬರ್ತಾ ಇದೆ. ಸೊ ಅದನ್ನು ಕರೆಕ್ಟಾಗಿ 1¼ ಇಂಚ್ ಮೇಲೆ ಒಂದು ಗೆರೆಗೆ ಫೋಲ್ಡನ್ನು ಮಾಡ್ಕೊಳ್ಳಿ. ಈ ಕಡೆ ಆ ಕಡೆ ಕರೆಕ್ಟಾಗಿ ಸೆಂಟರ್ ಮಾಡಿಕೊಂಡು ನಾವು ಡಾಟ್ ಪಾಯಿಂಟನ್ನು ಹಿಡ್ಕೊಳ್ಬೇಕಾಗತ್ತೆ. ಸಾರಿ, ಇದನ್ನು ಒಂದು ಈ ಲೈನ್ಗೆ ಮಾಡಬಾರ್ದು, ಮೇಲ್ಗಡೆ ಅಂದರೆ ಸ್ಟಿಚಿಂಗ್ ಲೈನ್ ಏನು ಮಾಡ್ತೀವಿ ಆ ಲೈನ್ಗೆ ಇದನ್ನು ಹಾಕೋಬೇಕಾಗತ್ತೆ. ಸೊ ಮಾರ್ಕನ್ನು ಹಾಕಿ ತೋರಿಸಿದ್ದೀನಿ. ಈಗ ನೋಡಿ, ಸ್ಟಿಚಿಂಗ್ ಲೈನ್ಗೆ ಮಾರ್ಕ್ ಮಾಡೋದ್ರಿಂದ ನಮಗೆ ಈ ರೀತಿ ಬರ್ತಾ ಇದೆ. ಅದು ಅಂದರೆ ಏನು, ನಮಗೆ ಕೆಳಗಡೆ ಲೈನ್ಗೆ ನಾವು ಮಾರ್ಕನ್ನು ಮಾಡಿಕೊಂಡಾಗ ಇದು ಇಲ್ಲಿಗೆ ಹೋಗುತ್ತೆ, ಅಂದರೆ ಮತ್ತೆ ಲೂಸ್ನೆಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಕರೆಕ್ಟಾಗಿ ನಮಗೆ ಕಪ್ ಶೇಪ್ ಅನ್ನೋದು ಸಿಗೋದಿಲ್ಲ. ಓಕೆನಾ? ಇದಾಯಿತು. ಇದಾದಮೇಲೆ ನಮಗೇನು ಮಾಡಬೇಕು ಅಂತಂದರೆ ಇಲ್ಲಿ ಫ್ರಂಟಲ್ಲಿ ನಾವೇನು ಮಾಡಬೇಕು, ಶೇಪ್ಗೋಸ್ಕರ ಎಷ್ಟು ಇಂಚ್ ಲಿಫ್ಟ್ ಮಾಡಬೇಕು ಅಂತಂದರೆ, ಶೇಪ್ ನಮಗೆ ಜಾಸ್ತಿ ಬೇಕು ಅಂತಂದರೆ ಫ್ರಂಟಲ್ಲಿ ರೌಂಡ್ ಶೇಪ್ ಜಾಸ್ತಿ ಬೇಕು ಅಂದರೆ ಇಲ್ಲಿ 1.5 ಇಂಚನ್ನು ಮಾಡ್ಕೊಳ್ಳಿ ಅಥವಾ 2 ಇಂಚಾದರೂ ಮಾಡ್ಕೊಳ್ಬಹುದು. ನಾನು 1.5 ಇಂಚ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಅದಾದ ನಂತರ ಈ ಕಡೆ ನಮಗೆ ಶೇಪ್ ಎಲ್ಲಿಗೆ ಬೇಕು, ಅಪ್ ಟು ಇಲ್ಲಿವರೆಗೆ ತೆಗಿಬೇಕು ಅಂದರೆ ಇಲ್ಲಿವರೆಗೂ ನೀವು ತೆಗಿಬಹುದು. ಇಲ್ಲಿ ಡಾಟ್ ಪಾಯಿಂಟ್ನ ಹಿಡಿತೀರಿ ಅಂತಂದರೆ ಇಲ್ಲಿಂದ ಹಾಫ್ ಇಂಚ್ ಬಿಟ್ಕೊಂಬಿಡಿ ನೀವು ಡಾಟ್ ಪಾಯಿಂಟ್ಗೆ. ಓಕೆನಾ? ಇದನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿಂದ ಹಾಫ್ ಇಂಚು ಡಾಟ್ ಪಾಯಿಂಟಿಗೆ ಬಿಟ್ಕೊಂಡು ನೀವು ಲೆಕ್ಕನ ಮಾಡ್ಕೊಳ್ಳಿ. ಓಕೆನಾ? ಸಾರಿ, ಹಾಫ್ ಇಂಚ್ ಇಲ್ಲಿ ಬಿಡ್ತಾ ಇದ್ದೀರಿ ಅಂತಂದರೆ ಇದು ಎಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಹಾಫ್ ಇಂಚ್ ಬಿಟ್ಕೊಳ್ಳಿ ನೀವು, ಅಂದರೆ ಕರೆಕ್ಟಾಗಿ ನಿಮಗೆ ಲೆಕ್ಕ ಸಿಗುತ್ತೆ. ಡಾಟ್ ಹಿಡಿಯೋದು ಇಲ್ಲಿ ಅಲ್ವಾ ನಾವು, ಸೊ ಹಾಗೆ. ಓಕೆನಾ? ಇದನ್ನು ನಾವು ರೌಂಡ್ ಶೇಪ್ ಆದರೂ ನೀವು ತಕ್ಕೊಳ್ಬಹುದು. ಓಕೆನಾ? ಇದಾದ ನಂತರ ನಾವಿಲ್ಲಿ ಈ ಪಾಯಿಂಟು ಈ ಪಾಯಿಂಟ್ಗೆ ಈ ರೀತಿ ಶೇಪನ್ನು ನೀವು ಕೊಟ್ಕೊಳ್ಬಹುದು. ಓಕೆನಾ? ಇಲ್ಲಿ ಕೂಡ ಅದೇ ಶೇಪ್ ನಿಮಗೆ ಕಂಟಿನ್ಯೂ ಆಗುತ್ತೆ. ನಿಮ್ಮ ಹತ್ರ ಸ್ಕೇಲ್ ಇತ್ತು ಅಂದರೆ, ಈ ರೀತಿ ಸ್ಕೇಲ್ಸ್ ನಿಮ್ಮ ಹತ್ರ ಇತ್ತು ಅಂದರೆ ನೀವು ಶೇಪನ್ನು ಕರೆಕ್ಟಾಗಿ ತಕ್ಕೊಳ್ಬಹುದು.
ಓಕೆನಾ? ಇದಾಯಿತು ಫ್ರಂಟ್ ಮಾರ್ಕಿಂಗ್. ವೀಕ್ಷಕರ, ಈ ಸ್ಲೀವ್ ಕಟಿಂಗನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಇಂಪಾರ್ಟೆಂಟ್ ವರ್ಕ್ ಬಂತು, ಸೊ ಹಾಗಾಗಿ ನಾನು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ I think ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಲೈಕ್ರಾ ಪೇಸ್ಟಿಂಗ್ ಬಗ್ಗೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಓಕೆನಾ? ಲೈಕ್ರಾ ಪೇಸ್ಟಿಂಗ್ ಅಂದರೆ ಏನು, ಅದು ಯಾವ ರೀತಿ ನಾವು ಬ್ಲೌಸ್ಗಳಲ್ಲಿ ಸ್ಟಿಚಿಂಗ್ ಅಪ್ಲೈ ಮಾಡಬೇಕು ಅಂತಕ್ಕಂಥದ್ದನ್ನು. ಸೊ ಲೈಕ್ರಾ ಪೇಸ್ಟಿಂಗ್ ಅಂತಕ್ಕಂಥದ್ದು ನೋಡಿ ಸ್ನೇಹಿತರೆ, ಅದ್ರ ಬಗ್ಗೆ ಸಪ್ರೇಟ್ ವೀಡಿಯೋನೇ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಅದಕ್ಕೂ ಬ್ಲೌಸ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಯಾಕೆ ಅಂತಂದರೆ ಅದನ್ನು ಬ್ಲೌಸ್ಗಳಲ್ಲಿ ಬಳಸೋದೇ ಇಲ್ಲ. ಅದನ್ನು ಆ್ಯಕ್ಚುಲಿ ಬಳಸ್ತಕ್ಕಂಥದ್ದು ಬಂದು ನಮಗೆ ನೋಡಿ ಈ ಬ್ಲೇಸರ್ಸು, ಕುರ್ತಾ ಮತ್ತು ದೊಡ್ಡ ದೊಡ್ಡ ವೆಡ್ಡಿಂಗ್ ಇದರಲ್ಲಿ ಬಳಸ್ತಕ್ಕಂಥ ಸೂಟ್ಸ್ ಆಗಿರ್ಬೋದು. ಸೊ ಅಂಥದ್ರಲ್ಲಿ ಪೇಸ್ಟಿಂಗನ್ನು ಬಳಸ್ತಾರೆ. ಸೊ ಪೇಸ್ಟಿಂಗನ್ನು ತಂದಿದ್ದೀನಿ. ಸೊ ಈ blouse ಕೂಡ ಅಷ್ಟೇ, ಅದೇ ಪೇಸ್ಟಿಂಗನ್ನು ಮಾಡಿ ಸ್ಟಿಚಿಂಗ್ ವಿಡಿಯೋನ ಲೈವಲ್ಲಿ ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಪೇಸ್ಟಿಂಗ್, ಇದನ್ನು ನಾವು ಸ್ವೀಟ್ ಪೇಸ್ಟಿಂಗ್ ಅಂತಲೂ ಕರಿತೀವಿ. ಇದು ಬಂದು ಬ್ಲೇಸರ್ಗಳಲ್ಲಿ, ಕುರ್ತಾಗಳಲ್ಲಿ ನಮಗೆ ಅದು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಹಾಕ್ಕೊಳ್ಳಿಕ್ಕೆ ಯೂಸ್ ಆಗುವಂಥ ಮೆಟೀರಿಯಲ್ಲು. ಸೊ ಇನ್ನರ್ ಸೈಡ್ ಬಳಸ್ತೀವಿ. ಸೊ ಇದನ್ನೇ ಕೆಲವೊಂದು ಚಾನಲ್ಗಳಲ್ಲಿ, ಅಂದರೆ ಹಿಂದಿ ಚಾನಲ್ಗಳಲ್ಲಿ ಲೈಕ್ರಾ ಪೇಸ್ಟಿಂಗ್ ಅಂತ ಟೈಪ್ಸ್ ಆಫ್ ವೆರೈಟೀಸ್ ತುಂಬ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಸಿಗುತ್ತೆ ಮತ್ತು ಎಲ್ಲ ಕಲರಲ್ಲಿ ಅವೈಲೇಬಿಲಿಟಿ ಇದೆ. ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಇದೆ. ಸೊ 80 ರುಪೀಸ್ ಮೀಟ್ರ್ ನಾನು ತಂದಿರತಕ್ಕಂಥದ್ದು. ಕ್ವಾಲಿಟಿ ವೈಸ್ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಇದು ಬಂದು ನಮಗೆ ಶಾಪ್ಗಳಲ್ಲಿ ಸಿಗುತ್ತೆ. ಏನಂತ ಹೇಳಬೇಕು ಅಂತಂದರೆ, ಕೋಟ್ಗಳಲ್ಲಿ, ಬ್ಲೇಸರ್ಗಳಲ್ಲಿ ಒಳಗಡೆ ಪೇಸ್ಟಿಂಗ್ ಮಾಡ್ತೀವಲ್ವ, ಆ ಕ್ಲಾತನ್ನು ಕೊಡಿ ಅಂದರೆ ಕಂಪಲ್ಸರಿ ನಿಮಗೆ ಕ್ಲಾತನ್ನು ತೋರಿಸ್ತಾರೆ. ಇದರಲ್ಲಿ ಕ್ವಾಲಿಟಿ ವೈಸ್ ಹೋಗುತ್ತೆ, ಕೆಲವೊಂದು ಲೋ ಕ್ವಾಲಿಟಿ ಕೂಡ ಇದೆ, ಹೈ ಕ್ವಾಲಿಟಿ ಕೂಡ ಇದೆ. ಸೊ ಹಾಗಾಗಿ ಇದ್ರ ಪೇಸ್ಟಿಂಗನ್ನು ಇದೇ ಬ್ಲೌಸ್ಗಳಲ್ಲಿ ನಿಮಗೆ ಹಾಕಿ ನಾನು ತೋರಿಸ್ತೇನೆ. ಅದು ಸ್ಟಿಚಿಂಗ್ ವಿಡಿಯೋ ಒಂದು ಲೈವಲ್ಲಿರುತ್ತೆ. ಮೇ ಬಿ ಬುಧವಾರ ನಿಮಗೆ ಕೊಡ್ಬೋದು ಲೈವ್ ಇದ್ರ ಬಗ್ಗೆನೇ. ಸೊ ಇದರದ್ದು ಸ್ಲೀವ್ ಕಟಿಂಗ್ ವಿಡಿಯೋ ಕೂಡ ಅದರಲ್ಲಿ ತೋರಿಸ್ತೀನಿ, ಅಥವಾ ಸಪ್ರೇಟ್ ವಿಡಿಯೋ ಮಾಡ್ತೀನಿ ಸ್ಲೀವ್ ಕಟಿಂಗ್ಗೋಸ್ಕರನೇ ಇದ್ರದ್ದು. ನಾಳೆ ಬರಬಹುದು ಆ ವಿಡಿಯೋ ಕೂಡ. ಸೊ I think ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.